ಹಾ ಮೊನ್ನೆ ಮರಿಹಾಲ್ ಸ್ಟೇಷನ್ದಲ್ಲಿ ಒಂದು ಕೇಸ್ ಒಬ್ರು ಹುಡುಕಿಯಿಂದ ಬಸ್ ಕಂಡಕ್ಟರ್ ಮೇಲೆ ಕಂಪ್ಲೇಂಟ್ ಕೊಟ್ಟಿದ್ದಾರೆ ಅವ್ರ ಕಂಪ್ಲೇಂಟ್ ಪ್ರಕಾರ ಮರಿಹಾಲ್ ಪೊಲೀಸ್ ಸ್ಟೇಷನ್ನಲ್ಲಿ ಒಂದು ಎಫ್ ಐ ಆರ್ ರಿಜಿಸ್ಟ್ರೇಷನ್ ಆಗಿದೆ ಈಗ ಹುಡುಗಿ ಮತ್ತೆ ಅವ್ರ ಫ್ಯಾಮಿಲಿ ಮೆಂಬರ್ಸ್ ಇನ್ನೊಂದು ಹೇಳಿಕೆ ಅವರು ಕೊಟ್ಟಿದ್ದಾರೆ ನಮಗೆ ಇದು ಕೇಸ್ ಬೇರೆ ನಾವು ವಾಪಸ್ ತಗೊಳ್ತೀವಿ ಅಂತ ಯಾವುದು ಆಗಿಲ್ಲ ಅಂತ ಅವರು ಸ್ವಂತಯಿಂದ ಅವರು ಈ ಥರ ಸ್ಟೇಟ್ಮೆಂಟ್ ಅವರು ಕೊಟ್ಟಿದ್ದಾರೆ ಹಾಗಾಗಿ ಅವರು ಎ ಸಿ ಎ ಸಿ ಪಿ ಅವರು ಆಯೋ ಇದ್ದಾರೆ ಇದರಲ್ಲಿ ಅವರು ಕೂಡ ಅವ್ರ ಹೇಳಿಕೆ ಪ್ರಕಾರ ಅವರು ಇಲ್ಲಿ ಕಾಲಿನ್ ಪ್ರಕಾರ ಈಗ ಕೋರ್ಟ್ಗೆ ಅದು ಕೇಸ್ ಕ್ಲೋಸ್ ಮಾಡಬೇಕು ಅಂತ ಒಂದು ರಿಪೋರ್ಟ್ ಕಲಿಸ್ತಾರೆ ಇಲ್ಲ ಅವರು ಹೇಳಿಕೆ ಹಾಗೆ ಕೊಟ್ಟಿದ್ದಾರೆ ಅವರು ಸ್ವಂತ ಹೇಳಿದ್ರೆ ಯಾವುದೂ ಆಗಿಲ್ಲ ಸೊ ಅವರ ಪ್ರಕಾರ ನಾವು ವಿಡಿಯೋ ರೆಕಾರ್ಡಿಂಗ್ ಕೂಡ ನಾವೆಲ್ಲ ಮಾಡಿದ್ವಿ ಅವರು ಏನು ಹೇಳಿದ್ದಾರೆ ಆ ಪ್ರಕಾರ ನಾವು ಮಾಡ್ತೀವಿ ಅವರು ಐ ಜವಾಬ್ದಾರಿ ಇದೆ ಅವರು ಕರೀತಾ ಇದ್ದಾರೆ ಆ ಬಸ್ ಕಂಡಕ್ಟರ್ ಏನು ಹಾಸ್ಪಿಟಲ್ ಅಲ್ಲಿದ್ದಾರೆ ಈಗ ನಾವು ಇದರಲ್ಲಿ ಮೇನ್ ಬಸ್ ಇದು ಪ್ಯಾಸೆಂಜರ್ಸ್ ಇಂದ ಮತ್ತೆ ವಿಕ್ಟಿಮ್ ಕರೆಯಿಂದ ಅವರ ಹೇಳಿಕೆ ಮೇಲಿಂದ ಈ ಕೇಸ್ ಕೂಡ ಅದು ಕೂಡ ಇದೆ ಇನ್ಸ್ಪೆಕ್ಟರ್ ಟ್ರಾನ್ಸ್ಫರ್ ಮಾಡಿದ್ದೇನೆ ಮರಿಹಾಲರಿಂದ ಇಲ್ಲಿ ಸಿ ನಾವು ಚೆಕ್ ಮಾಡಬೇಕು ಎನ್ಕ್ವರಿ ಮಾಡಬೇಕು ಡೈರೆಕ್ಟ್ ಅಮರ್ನಾಥ್ ಅದು ಕಷ್ಟ ಇದೆ ಯಾಕಂದ್ರೆ ಎನ್ಕ್ವೈರಿ ಮಾಡಬೇಕು ನಿಜವಾಗಲು ಏನೇನಾಗಿದೆ ಬಿಕಾಸ್ ವಿ ಹ್ಯಾವ್ ಟು ಡೂ ಜಸ್ಟಿಸ್ ಸೊ ಏನೇನಾಗಿದೆ ಅವ್ರ ಏನಿದೆ ಲೂಪ ಏನಿದೆ ಅದರಲ್ಲಿ ಅದು ರಿಪೋರ್ಟ್ ಬಂದ ಮೇಲೆ ಅದು ನೋಡಿಕೊಂಡು ಮತ್ತೆ ಮುಂದೆ ಫರ್ದರ್ ಆಕ್ಷನ್ ಮಾಡ್ತೀನಿ ಹ್ಮ್ ಅದು ಒಂದು ರೂಪ ಎಲ್ಲರೂ ಮಾಡಿದ್ದಾರೆ ಅದೇ ಸಲುವಾಗಿ ನಾನು ಅವ್ರ ಮೇಲೆ ಒಂದು ರೂಲ್ ಸೆವೆನ್ ಚಾರ್ಜ್ ಮೆಂಬರ್ ಆಲ್ರೆಡಿ ನಾನು ಇಶ್ಯೂ ಮಾಡಿದ್ದೀನಿ ಅದೇ ಸಲುವಾಗಿ ಈಗ ನಾವು ಸ್ಟೇಟ್ಮೆಂಟ್ ತಗೊಂಡಿದ್ವಿ ಈಗ ಆ ಕಂಡಕ್ಟರ್ ಕಂಪ್ಲೇಂಟ್ ಅಲ್ಲಿ ಭಾಷಾ ಮೇಲೆ ಬಗ್ಗೆ ಅವರು ಹೇಳಿದ್ದಾರೆ ಅಂದರೆ ಈ ಆಪೋಸಿಟ್ ಪಾರ್ಟಿ ಅವರು ನನಗೆ ಹೀಗೆ ಆರೋಪ ಮಾಡಿದರೆ ಯಾಕೆ ನೀವು ಈ ಭಾಷಾದಲ್ಲಿ ಮಾತಾಡಿದ್ರಿ ಅಂತ ಆ ಭಾಷಾದಲ್ಲಿ ಯಾಕೆ ಮಾತಾಡಿದ್ದೀರ ಅಂತ ಸೊ ಈಗ ನಾವು ಸದಕ್ಕೆ ನಾವು ಏನು ಏನು ಸ್ಟೇಟ್ಮೆಂಟ್ ನಾವು ತೊಗೊಂಡಿದ್ವಿ ಅದು ಜಗಳ ಹೇಗೆ ಶುರು ಆಗಿದೆ ಬೇರೆ ಬೇರೆ ಇದೆ ಸ್ಟಾರ್ಟಿಂಗ್ ಅಂದರೆ ಈ ಪಾಸಸ್ ವಿಷಯ ಬಗ್ಗೆ ಶುರು ಆಗಿದೆ ಭಾಷಾ ಬಗ್ಗೆ ಭವಿಷ್ಯ ವಿ ಹ್ಯಾವ್ ಟು ಸಿ ಯಾಕಂದ್ರೆ ಆ ಹುಡುಗಿನ ಫ್ಯಾಮಿಲಿ ಎಂದ ಅವ್ರ ಹೇಳಿಕೆಯಲ್ಲಿ ಯಾರು ಕೊಟ್ಟಿದ್ದಾರೆ ನಾವು ಕೂಡ ಕನ್ನಡಿಗರು ಇದ್ವಿ ನಾವು ಕೂಡ ಕನ್ನಡದಲ್ಲಿ ನಾವು ಮತಾತ ಇದ್ವಿ ಮತ್ತೆ ಸ್ಟೇಮೆಂಟ್ ಕೂಡ ಅವರು ಕನ್ನಡದಲ್ಲಿ ಯಾರು ಕೊಟ್ಟಿದ್ದಾರೆ ಮಾರತದಲ್ಲಿ ಯಾರು ಕೊಟ್ಟಿಲ್ಲ ಅವ್ರ ಭಾಷಾ ಅವ್ರ ಹೇಳಿಕೆ ಅವರು ಕನ್ನಡದಲ್ಲಿ ಯಾರು ಕೊಟ್ಟಿದ್ದಾರೆ ಆಲ್ರೆಡಿ ನಾವು ಐದು ಆರ್ ಪಿಗಳು ಆ ದಿವಸ ಅರೆಸ್ಟ್ ಮಾಡಿದ್ವಿ ಯಾಕಂದ್ರೆ ಅದು ವಿಡಿಯೋ ಇದೆ ಅದರಲ್ಲಿ ಅವ್ರ ಮೇಲೆ ಸ್ವಲ್ಪ ಸೌತ್ ಆಗಿದೆ ಅಂತ ಆಲ್ರೆಡಿ ನಾವು ಅರೆಸ್ಟ್ ಮಾಡಿದ್ವಿ ಮುಂದೆ ಮತ್ತೆ ಸಿ ಅಂದ್ರೆ ಇಟ್ಸ್ ರೆಡಿ ಟು ಬಿ ಕ್ಲೋಸ್ ಅಂತ ಈಗ ನಮ್ಮಲ್ಲಿ ಡೈರೆಕ್ಟ್ ಅವರು ಕ್ಲೋಸ್ ಆಗಲ್ಲ ನಾವು ಕೋರ್ಟ್ಗೆ ಕಲಿಸ್ತೀವಿ